ಕಸಬಾ ಹೋಬಳಿಯಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಚಾಲನೆ. ಚಿಂತಾಮಣಿ ಅನ್ನಭಾಗ್ಯ ಮತ್ತು ಗೃಹಲಕ್ಷ್ಮಿ ಹಣ ಶೀಘ್ರವಾಗಿ ಬಿಡುಗಡೆ ಮಾಡಲಾಗುವುದು. ತಾಂತ್ರಿಕ ಕಾರಣದಿಂದ ಒಂದು ತಿಂಗಳು ತಡವಾಗಿರಬಹುದು, ಯಾವುದೇ ಕಾರಣದಿಂದ ನಿಲ್ಲಿಸಲಾಗುವುದಿಲ್ಲ ಎಂದು ಉನ್ನತ ಶಿಕ್ಷಣ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಹೇಳಿದರು. ನಗರದ ಹೊರವಲಯದ ಕರಿಯಪ್ಪಲ್ಲಿಯಲ್ಲಿ ಮಂಗಳವಾರ 13 ಲಕ್ಷ ರೂಪಾಯಿ ವೆಚ್ಚದ ಅಂಗನವಾಡಿ ಕಟ್ಟಡವನ್ನು ಉದ್ಘಾಟಿಸಿ ಮಾತನಾಡಿದರು. ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ ಅನುಷ್ಠಾನಗೊಳಿಸಿರುವ 5 ಗ್ಯಾರಂಟಿಗಳನ್ನು ಯಾವುದೇ ಕಾರಣಕ್ಕೂ ನಿಲ್ಲಿಸುವುದಿಲ್ಲ ಎಂದು ಈಗಾಗಲೇ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿಗಳು ಸ್ಪಷ್ಟಪಡಿಸಿದ್ದಾರೆ. ಜನರು ವಿರೋಧ ಪಕ್ಷಗಳ ಸುಳ್ಳು ಅಪಪ್ರಚಾರಗಳಿಗೆ ಕಿವಿಗೊಡಬಾರದು. ಬಾಕಿ ಹಣವನ್ನು ಶೀಘ್ರವಾಗಿ ಫಲಾನುಭವಿಗಳ ಖಾತೆಗಳಿಗೆ ಜಮಾ ಮಾಡಲಾಗುತ್ತದೆ ಎಂದು ಭರವಸೆ ನೀಡಿದರು. ಕರಿಯಪ್ಪಲ್ಲಿ ನಗರಕ್ಕೆ ಹೊಂದಿಕೊಂಡಿದ್ದರೂ ಕಾಗತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಸೇರಿದೆ. ಆದರೂ ಭವಿಷ್ಯದಲ್ಲಿ ನಗರಕ್ಕೆ ಸೇರುತ್ತದೆ ಎಂಬುದನ್ನು ಗಮನಿಸಿ ಒಳಚರಂಡಿ ಯೋಜನೆಯನ್ನು ಅನುಷ್ಠಾನಗೊಳಿಸಿದ್ದೆ. ಆದರೆ ಕಳೆದ 10 ವರ್ಷಗಳಿಂದ ಯಾವುದೇ ಅಭಿವೃದ್ಧಿ ಕಾಣದೆ ನಿರಂತರವಾಗಿ ದೂರುಗಳು ಬರುತ್ತಿವೆ. ಒಳಚರಂಡಿ ವ್ಯವಸ್ಥೆಯನ್ನು ಸರಿಪಡಿಸಲು 40 ಲಕ್ಷ ರೂಗಳ ವೆಚ್ಚದಲ್ಲಿ ಸೆಪ್ಟಿಕ್ ಟ್ಯಾಂಕ್ ನಿರ್ಮಾಣಕ್ಕೆ ಕ್ರಮ ಕೈಗೊಳ್ಳಲಾಗಿದೆ. ರಸ್ತೆಗೆ 30 ಲಕ್ಷ ರೂಪಾಯಿ ಮಂಜೂರಾಗಿದ್ದು ಟೆಂಡರ್ ಪ್ರಕ್ರಿಯೆ ನಡೆಯುತ್ತಿದೆ. ಸರ್ಕಾರಿ ವ್ಯವಸ್ಥೆಯಲ್ಲಿ ಯೋಜನೆಗಳ ಮಂಜೂರಾತಿ, ಅನುಮೋದನೆ, ಟೆಂಡರ್ ಪ್ರಕ್ರಿಯೆ ಹಂತಗಳನ್ನು ದಾಟಿ ಬರಬೇಕಾದರೆ ಸಮಯ ಬೇಕಾಗುತ್ತದೆ ಎಂದರು. ಕರಿಯಪ್ಪಲ್ಲಿ ಖಂಡಿತ ನಗರ ಭಾಗಕ್ಕೆ ಸೇರುತ್ತದೆ. ಜೋಡಿ ರಸ್ತೆಯೂ ಆಗುತ್ತದೆ. ಅಕ್ಕಪಕ್ಕದ ಕೆಲವರ 3ರಿಂದ 4 ಅಡಿ ಜಮೀನು ರಸ್ತೆಗೆ ಹೋಗಬಹುದು. ಸಾರ್ವಜನಿಕ ಹಿತದೃಷ್ಟಿಯಿಂದ ಸಹಕಾರ ನೀಡಬೇಕು. 3ರಿಂದ 4 ಅಡಿ ಹೋದರೂ ತಮ್ಮ ಜಮೀನುಗಳ ಬೆಲೆ 5ರಿಂದ 6 ಪಟ್ಟು ಹೆಚ್ಚಾಗುತ್ತದೆ ಎಂದು ತಿಳಿಸಿದರು. ತಾಲ್ಲೂಕಿನ ಜನರಿಗೆ ಉದ್ಯೋಗ ಒದಗಿಸಲು 10 ವರ್ಷಗಳ ಹಿಂದೆ 792 ಎಕರೆ ಜಾಗವನ್ನು ಗುರುತಿಸಿದ್ದೆ. ನಾನು ಸೋತ ನಂತರ ಯಾರೂ ಅದರ ಕಡೆ ಗಮನಹರಿಸಲಿಲ್ಲ. ಕೈಗಾರಿಕಾ ಪ್ರಾಂಗಣಕ್ಕಾಗಿ ಗುರುತಿಸಿದ್ದ ಸೋಮಯಾಜಲಹಳ್ಳಿ ಸರ್ವೆ ನಂಬರ್ 88ರಲ್ಲಿ 288 ಎಕರೆ ಡೀಮ್ಗೆ ಸೇರಿಸಿದ್ದಾರೆ. ಎಷ್ಟೇ ಪ್ರಯತ್ನ ಪಟ್ಟರೂ ಅದನ್ನು ತೆಗೆಸಲು ಸಾಧ್ಯವಾಗಲಿಲ್ಲ. ಮತ್ತೆ ಮ್ಯಾಕಲಸೊನ್ನೇನಹಳ್ಳಿ ಮತ್ತು ಕೊಂಡತಿಮ್ಮನಹಳ್ಳಿ 400 ಎಕರೆ ಸರ್ಕಾರಿ ಜಾಗ ಸೇರಿ 550 ಎಕರೆಯನ್ನು ಗುರುತಿಸಿದ್ದೇವೆ. ರೈತರ 150 ಎಕರೆಗೆ ಉತ್ತಮ ಬೆಲೆಯನ್ನು ಕೊಡಿಸಲು ಪ್ರಯತ್ನಿಸಲಾಗುತ್ತಿದೆ ಎಂದರು. ಕೈಗಾರಿಕಾ ಪ್ರಾಂಗಣ ಸ್ಥಾಪನೆಗೊಂಡರೆ ಕರೆಯಪ್ಪಲ್ಲಿ ಚಿತ್ರಣವೇ ಬದಲಾಗುತ್ತದೆ. ಇಲ್ಲಿಂದಲೇ ರಸ್ತೆ ಆರಂಭವಾಗಿ ಉತ್ತಮ ಜೋಡಿ ರಸ್ತೆಗಳು ಅಭಿವೃದ್ಧಿಯಾಗುತ್ತವೆ. ಜನರಿಗೆ ಉದ್ಯೋಗ ಒದಗಿಸಲು ಸಿದ್ದೇಪಲ್ಲಿ ಕ್ರಾಸ್ ಮತ್ತು ಮಸ್ತೇನಹಳ್ಳಿಯಲ್ಲಿ ಕೈಗಾರಿಕಾ ಪ್ರಾಂಗಣಗಳು ಆರಂಭಗೊಳ್ಳುತ್ತವೆ ಎಂದು ತಿಳಿಸಿದರು. ತಹಶೀಲ್ದಾರ್ ಸುದರ್ಶನ ಯಾದವ್, ತಾಲ್ಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಸ್ ಆನಂದ್, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಶಿವಣ್ಣ, ಎಪಿಎಂಸಿ ಮಾಜಿ ಅಧ್ಯಕ್ಷ ಎಂ ಕೃಷ್ಣಮೂರ್ತಿ ಸೇರಿದಂತೆ ಆ ಭಾಗದ ಮುಖಂಡರು ಭಾಗವಹಿಸಿದ್ದರು. ಸಚಿವರು ಕಾಗತಿ ಗ್ರಾಮದಲ್ಲಿ ಗ್ರಂಥಾಲಯ ಕಟ್ಟಡಕ್ಕೆ ಭೂಮಿ ಪೂಜೆ, ದೊಡ್ಡಗಂಜೂರು ಗ್ರಾಮದ ಸರ್ಕಾರಿ ಶಾಲೆಯಲ್ಲಿ ತರಗತಿ ಕೊಠಡಿಗಳ ಉದ್ಘಾಟನೆ, ಸಿದ್ದಿಮಠ ಗ್ರಾಮದಲ್ಲಿ ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆ, ಗೊಲ್ಲಹಳ್ಳಿ ಗ್ರಾಮದಲ್ಲಿ ನೀರಿನ ಘಟಕ ಉದ್ಘಾಟನೆ ಮತ್ತಿತರ ಹಲವಾರು ಅಭಿವೃದ್ಧಿ ಕಾರ್ಯಕ್ರಮಗಳ ಉದ್ಘಾಟನೆ ಮತ್ತು ಭೂಮಿಪೂಜೆಯನ್ನು ನೆರವೇರಿಸಿದರು.
ಮಲ್ಲಿಕಾರ್ಜುನ್, ಇದೇನೋ ಮೋರಿ ದೊಡ್ಡ ಮಾಡಿ ತಗೊಂಡಿದ್ದೀರಾ?
ರೈಟ್ ರೈಟ್. ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ.
ಅದು ಸುದರ್ಶನ್.
ಇರಿ ಇರಿ ಇರಿ.
ಓಕೆ, ಆಯ್ತು, ಒಳ್ಳೇದು.
ಏ ಹಲೋ ಬೈ.
ಜೈಂದ್ರಾರಮಣ ಗೋವಿಂದೋ, ವಿಘ್ನೇಶ್ವರ ಪಾದಮೇ ಸತಿ ಗೋವಿಂದೋ, ಆಂಜನೇಯ ವರದ ಗೋವಿಂದೋ.
ಶುದ್ಧ ಕುಡಿಯುವ ನೀರಿನ ಘಟಕದ ಉದ್ಘಾಟನೆ ಆಗಿದೆ. ತಾಲೂಕ್ ಪಂಚಾಯತಿ ಮತ್ತು ಜಿಲ್ಲಾ ಪಂಚಾಯತಿ ಅನುದಾನ ನಾವು ಸುಮಾರು ಈಗ ಒಂದು ವರ್ಷ 8 ತಿಂಗಳಾಗಿದೆ ನಾನು ಶಾಸಕರಾಗಿ ಆಯ್ಕೆಯಾಗಿ, ಮಂತ್ರಿಯಾಗಿ ಕೂಡ. ನಾನು ನಮ್ಮ ತಾಲೂಕಿನಲ್ಲಿ ಎಲ್ಲ ಗ್ರಾಮಗಳಿಗೂ ಶುದ್ಧ ಕುಡಿಯುವ ನೀರಿನ ಘಟಕ ಮಾಡಬೇಕು. सभी गांव में ये पीने का पानी का इंतजाम करने का निर्णय लिया है। पहले 10 साल के पहले का बात बोल रहा हूँ मैं। वो टाइम पे 2013 के टाइम पे पहली बार ये फिल्टर का काम करने का वो सरकार में शुरू हुआ। वो टाइम पे हमें हमारे तालुक में सिर्फ 6, 5, 6, 8 तक दिया है फिल्टर। हमारा तालुक में अभी 320 से ज़्यादा गांव है। अभी हमारा सिद्धरामैया साहब का पिछले टाइम का 2013 से 2018 तक क्या सरकार थे, वो टाइम पे सरकार के तरफ से वो फिल्टर दे रहे थे। बाद में वो रुकावट हुआ, दूसरा सरकार आने के बाद, दूसरा हुकूमत आने के बाद, ठीक है, हुकूमत, दूसरा हुकूमत आने के बाद वो रुक गए थे। अभी इस 10 साल में, 10 साल में सिर्फ 60 फिल्टर डाल दिए थे 10 साल के अंदर में। अभी 1.5 साल से
11 साल, 11, 1.5 साल।
1.5 साल में, 1.5 साल में क्या बोलता है? 35 को कितना बोलता है? 30 पर 5, 35, 30 पर 5 पे बोलता है। 35, अभी 35 फिल्टर डाल चुके हैं हमारा कॉन्स्टिट्यूंसी में 1.5 साल में देखो, अभी हमारा 3.5 साल बचा है, थोड़ा कम। इसके अंदर हमें 220 के ज़्यादा गांव में डालना पड़ता है। बहुत कोशिश कर रहा हूँ मैं। ये हमारा तालुक पंचायत के ग्रांट में दिया है, जिला पंचायत के ग्रांट में दिया है और हमारा माइंस का ग्रांट में दिया है। कुछ लोग को पकड़ के उनकी तरफ से कुछ दिया है। अभी भी बहुत लोग से पूछ रहा हूँ मैं, पूरा हमारा गांव के, हमारा टाउन, हमारा कॉन्स्टिट्यूंसी के अंदर पूरा मिलकर कुल मिला के 200 की ज़्यादा वो लिया तो 20 करोड़ होना पड़ता है। 20 के टाइम पे मैं आया था, इधर ही करके मैं भाषण कर रहे थे। ये इधर का हालत मैं देख चुके थे, उधर ये नूरी का समीर का हालत देखते थे। उसी टाइम पे मैं सोचा कुछ करना है, सिद्धि मठ को थोड़ा अलग से काम करवाना करके सोचा था। मैं खुश हुआ था, माइनॉरिटी डिपार्टमेंट में हमारा कॉन्स्टिट्यूंसी का तालुक को 5 करोड़ दिया है। मैं हमारा जमीर अहमद साहब से झगड़ा करा, मैं हमारा 5 करोड़ तो मैं नहीं लेता, 10 करोड़ दिया तो मैं लेता करके झगड़ा किया। फिर भी वो ऐसा करके और 2 करोड़, 2 करोड़ दिया है। अभी 3 करोड़ का देने का वादा किया है। नहीं छोड़ता मैं उनको, ऐसा ऐसे ही नहीं छोड़ता। हम क्या सोचा, सिद्धि मठ को कुछ 50 और ज़्यादा हुआ है तो लाख देना, चिंचंदर को 1-2 करोड़ देना, ऐसा कहाँ कहाँ जगह में हमारा माइनॉरिटी लोग रहता है, मुसलमान लोग रहता है, उधर ज़्यादा ज़्यादा देख के पूरा वो मोहल्ला को थोड़ा अच्छा बनना, थोड़ा दूसरा नया डिज़ाइन बनवा के करने को मैं सोचा था। क्या हुआ, मैं पूरा लिस्ट कर रख के लिख के रखा था, तो बाद में बोल रहे हैं, नहीं नहीं, वो गांव को केड़न को नहीं देने को होता, टाउन में देना पड़ता है करके बोला। अभी 7 करोड़ है हमारे पास माइनॉरिटी का ये काम करने का। हमारा सरकार आने के टाइम पे ये पहले नहीं दे रहे थे, पहले दे रहे थे, पहले नहीं। हमारा माइनॉरिटी जगह में काम करने का 1000 करोड़ दिए थे सिद्धरामैया साहब। इसमें सभी जगह में कर रहे को कोशिश कर रहे हैं। मैं वो बोल रहे हैं, अभी 7 करोड़ में 6 करोड़ चिंतामणि टाउन में देना, भी 1 करोड़ खेड़े में देने को होता है। इसीलिए मैं भाई उनसे बहुत झगड़ा किया। वो बोला अगले बार हम देता हूँ, तभी हम तुम खेड़े में करबो के बोला। इसीलिए गया। मैंने सबसे पूछा है और आपका एक बड़े काम हम कर रहे करवा के कर रहा है। आप सबका, मुसलमान का भी, हमारे हिंदू को भी मुर्गमला बहुत पसंद नहीं तो बहुत हमें उनके ऊपर बहुत भरोसा करके जाता है ना अम्माजान बाबा जान का बस। मैं मेरा 20 साल का ये हमारा क्या बोलता है वो ख्वाब क्या बोलते हैं, ख्वाब सपना। हाँ, 20 साल का सपना था हमारा, 20 साल का सपना था हमारा। मैं वीडियो में देख रहे थे, सभी सभी हमारे दोस्त लोग मक्का मदीना जाके आ रहे थे, वो उधर कैसा सहूलत है करके देखने को मैं सोच रहा था वो टाइम पे, इसको कुछ करना है करके। 20 साल पहले मैं पहले बार विधायक बनाया ना 2004 में, तब से मैं उनका वो सोच रहा था। किसी कुछ लोग से मैं पूछा था, नाम नहीं ले रहा हूँ मैं, वो उनका हमारा मदद नहीं मिला। बाद में हम मुमताज अली खान साहब से भी पूछा, वो बिना मेरे को पूछ के 4 करोड़ उधर वेस्ट कर दिया, कुछ दुकानें बना के वेस्ट कर दिया उधर। उस दिन सुबह हमको आ रहे बोल के तुम इधर आओ कुछ कर रहे करके, पहले बोल दिया तो मैं रुकावट कर रहा था, ऐसा नहीं करना। वो अभी पूरा वो दुकान बना के ऐसा वेस्ट हो गया। अभी हमें इस बार हमारा
ಗ್ರಾಮೋದಯ ಇರೋದು ಗ್ರಾಮೀಣ ಪ್ರದೇಶ, ಒಳಚರಂಡಿ ವ್ಯವಸ್ಥೆ ಇರುವಂಥದ್ದು ನಗರದ ಪ್ರದೇಶಕ್ಕೆ. ಅಂಥದ್ದು ನಾನು ನಗರಕ್ಕೆ ಹೊಂದ್ಕೊಂಡಿದೆ, ಇಲ್ಲಿ ಭವಿಷ್ಯತ್ನಲ್ಲಿ ಇದು ನಗರಕ್ಕೆ ಸೇರ್ಪಡೆ ಆಗುತ್ತೆ ಅಂತ ಹೇಳಿ ಹಿಂದೆ ಒಂದ್ಸತಿ ಸೇರ್ಪಡೆ ಆಗಿತ್ತು ಬಿಡಿ, 30 ವರ್ಷಗಳಿಗಿಂತ ಮುಂಚೆ. ಅವಾಗೆಲ್ಲ ಬೇರೆ ಅತಂತ್ರ ಸ್ಥಿತಿ ಆಯಿತು. ಆದರೂ ನಾನು ವಿಶೇಷ ಮಾಡಿ ಮತ್ತೆ ಎರಡನೇ ಅವಧಿಗೆ ಸುವರ್ಣ ಗ್ರಾಮೋದಯ ಮತ್ತೆ ಇಲ್ಲಿ ರಸ್ತೆಗಳಿಗೆ ಹಾಕೋದಕ್ಕೆ ಮಾಡಿಕೊಟ್ಟೆ. UGD ಮಾಡಿಸಿದಂಥ ಸಂದರ್ಭದಲ್ಲಿ ಇದಕ್ಕೆ ಸೆಪ್ಟಿಕ್ ಟ್ಯಾಂಕು ಏನೋ UGD ಹೊರ ಹೋಗ್ತದೆ ನೀರು, ತ್ಯಾಜ್ಯ ನೀರು, ಅದಕ್ಕೆ ಟ್ರೀಟ್ಮೆಂಟ್ ಪ್ಲಾಂಟು ಮತ್ತೊಂದು ಮಾಡೋಕ್ಕಾಗಲ್ಲ, ಅಲ್ಲಿ ಸೆಪ್ಟಿಕ್ ಟ್ಯಾಂಕ್ ಥರ ಮಾಡಬೇಕು, ಅದಕ್ಕೆ ದುಡ್ಡು ಸಾಕಾಗಲಿಲ್ಲ ಅಂತೇಳಿ ಅದು ಮುಂದೆ ಮಾಡಿಸೋಣ ಅಂತ ಇದ್ವಿ. ರಸ್ತೆಗಳಿಗೆ ದುಡ್ಡು ಹಾಕ್ಸಿದ್ವಿ. ಚುನಾವಣೆ ಬಂತು, ಇಲ್ಲಿ ಕ್ಷೇತ್ರದಲ್ಲಿ ಜನ ಸ್ವಲ್ಪ ರೆಸ್ಟ್ ತಗೊಳ್ಳಿ, ಜಾಸ್ತಿ ಕೆಲಸ ಮಾಡ್ತಾ ಇದ್ದೀರಾ ಅಂತೇಳಿ ನಮಗೆ 2013ರಲ್ಲಿ ರೆಸ್ಟ್ ಕೊಟ್ಟರು. ರೆಸ್ಟ್ ಕೊಟ್ಟಿದ್ದು ಏನಾಯಿತು, ಹಂಗೆ ಉಳಿದೋಯ್ತು ಎಲ್ಲ. UGD ಉಣ್ಣಣ ನೀವು ಮಾತಾಡ್ತಾರೆ, ಕನೆಕ್ಷನ್ನು ಎಲ್ಲ ಆಯಿತು. ಅದಾದಮೇಲೆ ನಾನು ಸೋತೋದ್ಮೇಲೆ ರಸ್ತೆಗಳು ಆಯಿತು, ಆದರೆ ಸೆಪ್ಟಿಕ್ ಟ್ಯಾಂಕು ಆಗಲಿಲ್ಲ. ಫೈರ್ ಇಂಜಿನ್ ಸ್ಟೇಷನ್ನು ಆವಾಗಲೇ ನಾವಿದ್ದಾಗೆ ಆಯಿತು. ರಸ್ತೆ ಅವತ್ತಿಂದ ಹಂಗೆ ಇದೆ. ಫಿಲ್ಟ್ರು ಇಲ್ಲೊಂದು ಕರಿಯಪ್ಪಲ್ಲಿ ಇದೆ, ರಾಗುಟ್ಟಹಳ್ಳಿ ಪಂಚಾಯಿತಿಯಲ್ಲಿ ಒಂದು ಕರಿಯಪ್ಪಲ್ಲಿ ಇದೆ. ಆ ಕರಿಯಪ್ಪಲ್ಲಿ ಈ ಕರಿಯಪ್ಪಲ್ಲಿ ವ್ಯತ್ಯಾಸ ಗೊತ್ತಿಲ್ದಿರಾ ಇಲ್ಲೊಂದು ಫಿಲ್ಟ್ರ್ ಇದ್ರು ಇನ್ನೂ ಒಂದು ಫಿಲ್ಟ್ರ್ ಇಲ್ಲ ಆಯ್ತು. ಎರಡು ಫಿಲ್ಟ್ರು ಕೆಲಸ ಮಾಡ್ತಾ ಇಲ್ಲ, ಅದ್ರ ಬಗ್ಗೆ ಯಾರೂ ಗಮನ ಕೊಡಲಿಲ್ಲ.
ಈಗ ನಾವು ಈಗ ಗೆದ್ದ ಮೇಲೆ
వస్తాను చేస్తాను, పోతా ఉన్నాను,
ಸಮಸ್ಯೆ ನಿರಂತರವಾಗಿ ನನಗೆ ಫೋನು, ಇಲ್ಲಿ ಯಾರೋ ಫೋನ್ ಮಾಡಿದವ್ರು ಕೆಲವರೆಲ್ಲ ಇರ್ಬೋದೇನೋ ಗೊತ್ತಿಲ್ಲ, ಅಯಾತ್ ಖಾನ್ ಮನೆಯವರು ಯಾರೋ ಇದ್ರಲ್ಲ ಇಲ್ಲಿ,
ఫోన్ చేస్తాను.
ಅವರೇ ಮಾಡಿದ್ದು.
ನಿರಂತರವಾಗಿ ಫೋನ್ ಬ್ಲಾಕ್ ಆಗತ್ತೆ ಅಂತ ಹೇಳಿ ನಾನು ಮುನ್ಸಿಪಾಲ್ಟಿಯಿಂದ ನಾನು ಆ ಮಿಷಿನ್ ಕರೆಸಿ ಅದನ್ನು ಕ್ಲೀನ್ ಮಾಡುವಂಥ ಕೆಲಸಗಳನ್ನು ಮಾಡ್ತಾಯಿದ್ದೆ. ಮೊನ್ನೆನೂ ಹಾಕಿದ್ರು ಫೋಟೋ ನನಗೆ, ಎಲ್ಲ ಬ್ಲಾಕ್ ಆಗಿರೋದು ಫೋಟೋ ಹಾಕಿದ್ರು. ಮೊನ್ನೆನೂ ನಾನು EO ಅವ್ರಿಗೆಲ್ಲ ಹೇಳಿ ಬಂದು ಇದು ಮಾಡಿದ್ವಿ. ಅರ್ಬನ್ ವಾಟ್ಸಪ್ ಬೋರ್ಡ್ ಅವರು ಹಿಂದೆ ಏನು ಅದು ಪ್ಲ್ಯಾನ್ ಮಾಡಿಸಿದ್ರು, ಆ ಪ್ಲ್ಯಾನ್ ಎಲ್ಲ ಮತ್ತೆ ತೆಗೆಸಿ ನಾನು
నేను చెప్పప్ప, పర్పుల్లో వస్తాను.
ಏನು ಪ್ರಾಬ್ಲಮ್ ಆಗಿದೆ ಅಂತ ಚೆಕ್ ಮಾಡಿಸಿ ಈಗ ನಾವು ಇನ್ನೊಂದು ಯಾವುದೋ ಒಂದು ಸ್ಕೀಮಲ್ಲಿ ಸುಮಾರು 40 ಲಕ್ಷ ರೂಪಾಯಿ ಇದಕ್ಕೆ ಸೆಪ್ಟಿಕ್ ಟ್ಯಾಂಕ್ ಮಾಡಲೇಬೇಕು, ಇಲ್ಲಾಂದರೆ ಎಲ್ಲೋ ಕೆರೆಯಲ್ಲಿ ಅಲ್ಲಿ ಇಲ್ಲಿ ಹೋಗಿ ಇದಾಗತ್ತೆ ಅಂತೇಳಿ ಈಗ 40 ಲಕ್ಷ ರೂಪಾಯಿ ನಾನು ಮೊನ್ನೆ ಒಂದು ಸ್ಕೀಮಲ್ಲಿ ಪ್ರಪೋಸ್ ಮಾಡಿದ್ದೀನಿ.
తెలుసు తెలుసు తెలుసు. పోదాం బెంగళూరు కోలార్ పోదాం. లేదు లేదు, నువ్వు పోతా ఉన్నావా?
ಅಪ್ರೂವಲ್ಗೆ ಹೋಗಿದೆ, ಮಂಜೂರಾತಿಗೆ ಹೋಗಿದೆ. ಅಂದರೆ ಗ್ರ್ಯಾಂಟ್ ಇತ್ತು, ಅದನ್ನು ಅಪ್ರೂವಲ್ಗೆ ಹೋಗಿದೆ. ಈ ರಸ್ತೆಗೆ ಸುಮಾರು 7-8 ತಿಂಗಳಾಯಿತು, ಇನ್ನೂ ಜಾಸ್ತಿ ಆಯಿತು ಅಂತ ಕಾಣ್ತದೆ.
నువ్వు పద, నేను వస్తా పద.
30 ಲಕ್ಷ ರೂಪಾಯಿ ನಾನು ರಸ್ತೆಗೆ, ಸಿಮೆಂಟ್ ರಸ್ತೆ ಇಲ್ಲಿಗೆ ಫೈರ್ ಸ್ಟೇಷನ್ವರೆಗೂ ಹಾಕ್ಸಿದ್ದೀವಿ.
10-15 నిమిషాలు ఇప్పుడు డిమాండ్ వస్తున్నాడా, వచ్చేస్తాను.
ಟೆಂಡರ್ ಅಪ್ರೂವಲ್ ಎಲ್ಲ ಲೇಟ್ ಆಯಿತು, ಈಗ ಇದು ಎಸ್ಟಿಮೇಟ್ ಅಪ್ರೂವಲ್ ಲೇಟ್ ಆಯಿತು, ಈಗ ಟೆಂಡರ್ ಕರೆದಿದ್ದಾರೆ. ಎಷ್ಟು ದಿವಸ ಟೈಮ್ ಕೊಟ್ಟಿದ್ದಾರೆ? ಮುಂದಿನ ತಿಂಗಳು 10ನೇ ತಾರೀಕುವರೆಗೂ ಟೆಂಡರ್ ಇದೆ. ಒಂದು ತಿಂಗಳು ಯಾಕೆ ಕರೆದ್ರಿ? ಅಲ್ಲಿ ಯಾರೋ ಪಾಪ ಹೆಂಗಸರು ಕೇಳ್ತಾ ಇದ್ರು, ಹಾಕ್ಸಿದ್ದೀನಮ್ಮ ಅಂದರೆ ಎಕಡ ಎಕಡ ಅಂತ ಕೇಳ್ತಾ ಇದ್ದಾರೆ. ನಾನು ನಿಮ್ಗೆ ಹೇಳ್ತಾ ಇದ್ದೀನಿ, 8-10 ತಿಂಗಳಾಯಿತು ನಾನು ಇದಕ್ಕೆ ದುಡ್ಡು ಕೊಟ್ಟು. ಇದ್ರ ಜೊತೆಗೆ ಕೈವಾರದಲ್ಲಿ 35 ಲಕ್ಷ, ಸೂಲ್ದೇನಹಳ್ಳಿಯಲ್ಲಿ 10 ಲಕ್ಷ ಇನ್ನೆಲ್ಲ ಕೊಟ್ಟಿದ್ದೀವಿ.
31 ಲಕ್ಷ ಕೈವಾರದ ಎರಡು ಕಡೆ, ಎರಡು ಕೋಟಿ ಸಮಯಪಲ್ಲಿ.
ಆಮೇಲೆ ಎಷ್ಟಿದೊಂದು ಕೊಟ್ಟಿದ್ದೀವಲ್ಲ, ಎರಕೋಟೆದನ್ನು ಕೊಟ್ಟಿದ್ದೀವಿ. ಹಾಂ ನೋಡಿ, ಒಂದು ತಮ್ಮ ಇವೆಲ್ಲ ಬಾಯಲ್ಲೇ ಇದೆ, ನಾನು ಹಂಗೆ ಹೇಳ್ತಾ ಇದ್ದೀನಿ. ಇವೆಲ್ಲ ಏನಾಗುತ್ತೆ, ಕೆಲವು ಇವತ್ತು ಗ್ರ್ಯಾಂಟ್ ನಮಗೆ ಬಂದು ಪಟ್ಟಿ ಕೊಡಿ ಅಂದರೆ ನಾನು ಇವತ್ತು ಕೊಟ್ಟಿದ್ದ ಮಾತ್ರಕ್ಕೆ ನಾಳೆ ಆಗುತ್ತೆ ಅಂತಿಲ್ಲ. ಮತ್ತೆ ಅದು ಸರ್ಕಾರದಲ್ಲಿ ಹೋಗಿ ಅದನ್ನು ನಾವು ಕೊಟ್ಟಿರುವಂಥದ್ದು ಕಾಮಗಾರಿ ಮಂಜೂರಾಗಬೇಕು, ಅನುಮೋದನೆ ಆಗಬೇಕು. ಮಂಜೂರಲ್ಲ, ಮಂಜೂರಾಗಿರ್ತಕ್ಕಂಥ ಹಣಕ್ಕೆ ಅನುಮೋದನೆ ಕೊಡಬೇಕು, ಆಮೇಲೆ ಟೆಂಡರ್ ಪ್ರಕ್ರಿಯೆ ಮಾಡಬೇಕು. ನಾವ್ಯಾರು ಅವ್ರ್ಯಾರಿಗೋ 5 ಲಕ್ಷಕ್ಕೆ ಇನ್ನೊಂದಕ್ಕೆ ಕಮ್ಮಿ ಮಾಡಿ ನೀನೊಂದು ಪೀಸ್, ಮಾಲೀಕ್ ಒಂದು ಪೀಸ್ ಮಾಡಲಿ, ವೆಂಕಟರಾಮ ರೆಡ್ಡಿ ಒಂದು ಪೀಸ್ ಮಾಡಲಿ ಅಂತ ಆ ಥರ ಕೊಡ್ತಾ ಇಲ್ಲ. ಏನಿದ್ರೆ ಅದು ಟೆಂಡರ್ ಪ್ರಕಾರ ಆಗಬೇಕು, ಟೆಂಡರ್ ಪ್ರಕಾರ ಒಳ್ಳೆ ಕೆಲಸ ಆಗಬೇಕು, ಒಬ್ಬರೇ ಅದನ್ನು ಕರೆಕ್ಟಾಗಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಮಾಡ್ತಾಯಿದ್ದೀವಿ, ಇದು ಮಾಡ್ತಾಯಿದ್ದೀವಿ. ಈಗ ಮೊನ್ನೆ ಇದೇ ಏನಿವತ್ತು 40 ಲಕ್ಷ ಕೊಟ್ಟಿದ್ವಿ, ಅದೇ ಸ್ಕೀಮಲ್ಲೇ ನಾವು ಕೆಲವು ಕಡೆ ಈ ಥರ ಕುಂಟೆಗಳು ರಿಪೇರಿ ತೊಗೊಂಡಿದ್ದೀವಿ. ಈಗ ನಾನು 40 ಲಕ್ಷ ಅದಕ್ಕೆ ಕೊಡಬೇಕಾ, ಇಲ್ಲ ಒಂದೇ ಊರಿಗೆ ಇನ್ನೊಂದು ಕೆಲಸ ಕೊಡಬೇಕಾ, ಯೋಚನೆ ಮಾಡಿ. ನನಗೆ ಇಡೀ ತಾಲೂಕ್ದು ಜವಾಬ್ದಾರಿ ಇದೆ, ಹೌದಾ ಅಲ್ವಾ? ನಾನು ಎಲ್ಲ ಹೋಬಳಿಗಳಿಗೂ ಕೊಡಬೇಕಾ, ಹೌದಾ ಅಲ್ವಾ? ಈಗಾಗಲೇ ನಿಮ್ಗೆ 40 ಲಕ್ಷ ಕೊಟ್ಟಿದ್ದೀನಿ. ಈಗ ಮತ್ತೆ ಕಲ್ಯಾಣಿಗೆ ಇನ್ನೊಂದಕ್ಕೆ ರಿಪೇರಿಗೆ ಅಥವಾ ಅದಕ್ಕೆ ಅಭಿವೃದ್ಧಿಗೆ 30 ಲಕ್ಷ ಕೊಡೋಕ್ಕಾಗತ್ತಾ? ಆಯ್ತಂದ? ಅದಕ್ಕೋಸ್ಕರ ಕೊಟ್ಟಿಲ್ಲ, ಅದಕ್ಕೋಸ್ಕರ
ಟೈಮ್ ಬೇಕು.
నేను వస్తాను.
ನನ್ನ ಅದೃಷ್ಟನೋ ಅಥವಾ ನಿಮ್ಮ ಅದೃಷ್ಟನೋ ಗೊತ್ತಿಲ್ಲ, ನಮಗೆ 10 ವರ್ಷ ರೆಸ್ಟ್ ಕೊಟ್ಟರು. ರೆಸ್ಟ್ ಕೊಟ್ಟಾಗ ಅದು ಹಂಗೆ ಉಳಿದೋಯ್ತು. ಮತ್ತೆ ಈಗ ನೀವೆಲ್ಲ ಗೆಲ್ಸಿದ್ರಿ, ಅವಕಾಶ ಕೊಟ್ರಿ, ಮತ್ತೆ ಅದನ್ನು ಕೈಗಾರಿಕೆ ಮಾಡಬೇಕು ಈ ಭಾಗದಲ್ಲಿ ಅಂತೇಳಿ ನಾವು ಅದನ್ನು ತೆಗೆದಾಗ ಅದು ಫಾರೆಸ್ಟ್ಗೆ ಸೇರಿದೆ ಅಂತ ಬಂತು. ಸುಮಾರು ಒಂದು ವರ್ಷ ಗುದ್ದಾಡಿ ಮಾಡಿ ನೋಡಿದ್ರೆ ಕಡೆಗೆ ಅಲ್ಲಿಂದ ಹೊರಗೆ ತೆಗೆಯೋಣ ಡೀಮ್ಡ್ ಫಾರೆಸ್ಟಿಂದ ಅಂತ ನೋಡಿದ್ರೆ ಮತ್ತೆ ನಮಗೆ ದಾಖಲೆ ತಂದು ತೋರಿಸ್ತಾರೆ ಅರಣ್ಯ ಇಲಾಖೆಯವರು. 1916ನೇ ಇಸ್ವಿಯಲ್ಲಿ ಅದು ಸೋಮಯಾಜನಹಳ್ಳಿ ಸರ್ವೆ ನಂಬರ್ 88 ವಿಲೇಜ್ ಫಾರೆಸ್ಟ್ ಅಂತಿದೆ ಅಂತೇಳಿ ಹೇಳ್ತಾರೆ. ಕಡೆಗೆ ಅದನ್ನು ಕೈ ಬಿಟ್ಬಿಟ್ಟಿದ್ದಾಯ್ತು. 792 ಎಕರೆ ಗುರುತಿಸಿದ್ವಿ. 600 ಎಕರೆ ಸರ್ಕಾರಿ ಜಾಗ ಇತ್ತು. ಈಗ ಅದನ್ನು 288 ಎಕರೆ ಕೈ ಬಿಡೋ ಪರಿಸ್ಥಿತಿ ಬಂತು. 288 ಎಕರೆ 790 ಎಕರೆಯಲ್ಲಿ ಹೋದರೆ ಎಷ್ಟು 500 ಎಕರೆಗೆ ಬಂತು. ಮತ್ತೆ ನಾವು ಆಗಲೇ ನಾನು ಇಲ್ಲಿ ಮ್ಯಾಕಲ್ ಸೊನ್ನೆನಹಳ್ಳಿ, ಕೊಂಗ್ತಿಮ್ಮನಹಳ್ಳಿಯಲ್ಲಿ ಸರ್ಕಾರಿ ಜಾಗ ಇರೋದು ನಾನು ಅವಾಗಲೇ ಗುರುತಿಸಿದ್ದೆ. ಅಂದರೆ ನೋಟಿಫಿಕೇಶನ್ ಆದಮೇಲೆ ಈಗ ತಕ್ಷಣ ಮಾಡೋದು ಬೇಡ, ಇದಾದಮೇಲೆ ಅದನ್ನು ಮಾಡ್ಕೊಳ್ಳೋಣ ಅಂತ ಪೆಂಡಿಂಗ್ ಇಟ್ಟಿದ್ದೆ. ಯಾರು 10 ವರ್ಷದಲ್ಲಿ ಅದ್ರ ಬಗ್ಗೆ ತಲೆ ಹಾಕ್ದವರೆಲ್ಲ, ಗಮನ ಕೊಟ್ಟವರೆಲ್ಲ, ಈ ಕೈಗಾರಿಕೆ ಪ್ರದೇಶನ ಏನಾದರೂ ಮಾಡಬೇಕು ಅಂತ ಯೋಚನೆ ಮಾಡಿದವರಲ್ಲ. ಯಾಕೆಂದರೆ ಅಭಿವೃದ್ಧಿ ಬಗ್ಗೆ ಯೋಚನೆ ಮಾಡಿದಂಥವ್ರಿಗೆ ರೆಸ್ಟ್ ಕೊಟ್ಟ ಮೇಲೆ ಇನ್ನು ಬಹುಶಃ ಅವ್ರ ತಲೆಗೆ ಹೋಯ್ತೇನೋ, ನಾನು ಅಭಿವೃದ್ಧಿ ಮಾಡಿದ್ರೆ ನನಗೂ ರೆಸ್ಟ್ ಕೊಡ್ತಾರೇನೋ, ಅಭಿವೃದ್ಧಿ ಮಾಡದೇ ಇದ್ರೆ ಮತ್ತೆ ಗೆಲ್ಲಿಸ್ತಾರೆ ಅಂತೇಳಿ ಬಹುಶಃ ಅದೇ ಅವ್ರ ಆಸೆನೂ ನೆರವೇರ್ತು. ಎರಡನೇ ಸತಿ ಮತ್ತೆ ಅವ್ರನ್ನ ಗೆಲ್ಸ್ಕೊಟ್ರು ಜನ. ಏನು ಕೆಲಸ ಮಾಡದೇ ಇದ್ರು ಇಲ್ಲ ನಿಮ್ಮಂಥವ್ರೇ ಬೆಸ್ಟ್ ನಮಗೆ, ನಮ್ಮ ಮಕ್ಕಳಿಗೆ ಉದ್ಯೋಗ ಸಿಗದೇ ಇದ್ರೂ ಪರವಾಗಿಲ್ಲ, ನಮಗೇನು ಇಲ್ಲಿ ಅಭಿವೃದ್ಧಿ ಆಗಿ ಅದರಿಂದ ನಮಗೆ ನೇರವಾಗಿ ಪರೋಕ್ಷವಾಗಿ ಬದುಕೋದಕ್ಕೆ ಅವಕಾಶಗಳು ಬರದೇ ಇದ್ರೂ ಪರವಾಗಿಲ್ಲ, ನೀವು ಎಲೆಕ್ಷನ್ ಹಿಂದಿನ ದಿವಸ ನಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತೀರಾ, ಅವ್ರು ex-MLA ಬರೀ ಅಭಿವೃದ್ಧಿ ಅಂತ ಮಾತಾಡ್ತಾರೆ, ಎಲೆಕ್ಷನ್ ಹಿಂದಿನ ದಿವಸ ನಮಗೇನು ಸರಿಯಾಗಿ ನೋಡಲ್ಲ ಅಂಥೇಳಿ ಬಹುಶಃ ಜನ ಅವ್ರಿಗೆ ಮತ್ತೆ ಎರಡನೇ ಸತಿ ಅವಕಾಶ ಮಾಡಿಕೊಟ್ರು. ಆದರೆ ಕೈಗಾರಿಕೆಗಳು ಆಗಲಿಲ್ಲ. ಈಗ ಇದರಲ್ಲೂ ಸ್ವಲ್ಪ ಈ ಕಡೆ ಹಾಕ್ತೀವಿ ಟಾರು, ಮತ್ತು ಇನ್ನೊಂದು 5 ಕೋಟಿ ರೂಪಾಯಿ ಅದು ಕೂಡ ಟೆಂಡರ್ ಕರೆದಿದ್ದೀವಿ. ಏನಪ್ಪ ಟೆಂಡರ್ ಕರೆದಿದ್ದೀವಿ. ಈ ರೀತಿ ನಿರಂತರವಾಗಿ ನಾವು ಇದು ದಿನಕ್ಕೆ 8 ಕೋಟಿ ಇಚ್ಚಿನೋದು ಬನ್ನಿ, ಸುಮಾರು 6 ಕೋಟಿ ಡಬಲ್ ರೋಡ್ಗೆ. ಬಾಗೇಪಲ್ಲಿ ರೋಡು ಡಬಲ್ ರೋಡ್ ಮಾಡ್ತಾಯಿದ್ದೀವಿ. ಬಾಗೇಪಲ್ಲಿ ರೋಡ್ ವಾಲ್ಮೀಕಿ ಸರ್ಕಲ್ಲಿಂದ ರೈಲ್ವೆ ಟ್ರ್ಯಾಕ್ವರೆಗೂ ಅದು ಡಬಲ್ ರೋಡ್ ಮಾಡಬೇಕು ಅಂತ ಮಾಡ್ತಾಯಿದ್ದೀವಿ. ಮೈಲಾಂಡಹಳ್ಳಿ ಹತ್ರ ಅಲ್ಲಿ ಡಬಲ್ ರೋಡ್ ಮಾಡಬೇಕು ಅಂತಿದ್ದೀವಿ. ಕಾಚಹಳ್ಳಿ ಹತ್ರ ಈಗ ಇನ್ನೊಂದು ರೋಡ್ ಇವತ್ತು ಪೂಜೆ ಮಾಡ್ತಾಯಿದ್ದೀವಿ. ಅಲ್ಲಿ ನಮ್ಮ ಬಾರ್ಡ್ರ್ ಯಶವಂತಪುರ ಬಾರ್ಡ್ರ್ವರೆಗೂ ರೋಡ್ ಆಗುತ್ತೆ. ಈಗ ಅಲ್ಲೂ ಬೇರೆ ಇನ್ನೊಂದರಲ್ಲಿ ವರ್ಕ್ ಆಗ್ತಿದೆ. ಮೊನ್ನೆ ಪೂಜೆ ಮಾಡಿದ್ವಿ 15 ಕೋಟಿಯಲ್ಲಿ, 10 ಕೋಟಿ ಚೇಳೂರು ರೋಡ್ಗೆ ಹಾಕಿದ್ದೀವಿ. ಅದರಿಂದ ಇವೆಲ್ಲ ಸುಮಾರು ಕೆಲಸಗಳು ಮಾಡ್ತಾಯಿದ್ದೀವಿ. ಯಾಕೆಂದರೆ ನಾವು ಇವತ್ತು ನಾನು ದುಡ್ಡು ಕೊಡಿಸಿದ್ರೆ ಸುಮಾರು 7-8 ತಿಂಗಳಾಗುತ್ತೆ ಗ್ರ್ಯಾಂಟು. ನಾವು ಅದಕ್ಕೆ ಇದು ಮಾಡಿ ಅದು ಟೆಂಡರ್ ಆಗಿ ಇವತ್ತು ಈಗ ಈ ರೋಡು ಅಷ್ಟೇ, ಈಗ ಇನ್ನೂ 1.5 ತಿಂಗಳಾಗುತ್ತೆ, 2 ತಿಂಗಳಾಗುತ್ತೆ ಈಗ ರೋಡು. ಯಾಕಂದರೆ ಈಗ ಅಮೌಂಟು ಸ್ಯಾಂಕ್ಷನ್ ಆಗಿದೆ, ಎಸ್ಟಿಮೇಟ್ ಮಾಡ್ತಾಯಿದ್ದಾರೆ. ಎಸ್ಟಿಮೇಟ್ ಎಲ್ಲ ಮತ್ತೆ ಸಬ್ಮಿಟ್ ಮಾಡಿ ಟೆಂಡ್ರ್ ಮಾಡೋಕ್ಕೆ ಒಂದು ತಿಂಗಳು ಟೆಂಡ್ರು ಪ್ರೊಸೀಜರ್ ಎಲ್ಲ ಒಂದು 2-2.5 ತಿಂಗಳಾಗುತ್ತೆ. ಏನಪ್ಪ ಮನ್ ಚಪ್ರಿಂಗ ಶುರು ಸೇಲದಂತಂದು ಆಗುತ್ತೆ. ನಾನು ಈಗ ಯಾಕಂದರೆ ಈಗ ಎಸ್ಟಿಮೇಟ್ ಮಾಡ್ತಾಯಿದ್ದೀವಿ ಫೈನಲ್, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಈ ಥರ ಇಷ್ಟೆಲ್ಲ ಮಾಡ್ತಾಯಿದ್ದೀವಿ. ಅದರಿಂದ ನಾನು ನಿಮ್ಮಲ್ಲಿ ವಿನಂತಿಸ್ಕೊಳ್ಳೋದಿಷ್ಟೇ, ದಯವಿಟ್ಟು ನೀವು ಅರ್ಥ ಮಾಡ್ಕೊಳ್ಳಿ. ಹಿಂದೆ.